ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಲವ್ ಜಿಹಾದ್ ತಡೆಯಲು ಹಿಂದೂ ಸಂಘಟನೆಗಳಿಂದ ಹೊಸ ಅಸ್ತ್ರ. ಎನ್ಎನ್ಒ ಪರ್ಯಾವರಣ ಸಂರಕ್ಷಣಾ ಸಮಿತಿ ವತಿಯಿಂದ ಸಸಿಗಳನ್ನ ನೆಡುವ ಕಾರ್ಯಕ್ರಮ. ಬೀದರ್ ನಗರದಲ್ಲಿ ರಾತ್ರೋರಾತ್ರಿ ಕೇಳಿಬಂತು ಗುಂಡಿನ ಸದ್ದು. ಸಚಿವ ನಾಗೇಂದ್ರ ರಾಜೀನಾಮೆ ನೀಡದಿದ್ರೆ ಸಿಎಂ ರಾಜೀನಾಮೆ ನೀಡಲಿ ಸಚಿವ ಮುರುಗೇಶ್ ನಿರಾಣಿ. ಗರಿಷ್ಠ ಪ್ರಮಾಣದ ಮತದೊಂದಿಗೆ ಗೆಲುವು ನಮ್ಮದಾಗಬೇಕು ಪ್ರತಾಪ್ ಸಿಂಹ ನಾಯಕ್. ಲವ್ ಜಿಹಾದ್ ವಿರುದ್ಧ ಹೋರಾಡಲು ಹಿಂದೂ ಸಂಘಟನೆಗಳಿಂದ ಹೊಸ ಅಸ್ತ್ರ ಸಿದ್ಧವಾಗಿದೆ. ಲವ್ ಜಿಹಾದ್ ಸಂತ್ರಸ್ತೆಯರಿಗಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಹಾಯವಾಣಿ ಓಪನ್ ಆಗಿದೆ. ಶ್ರೀರಾಮ ಸೇನೆಯಿಂದ ಈ ಸಹಾಯವಾಣಿ ಲೋಕಾರ್ಪಣೆಯಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಈ ಹೆಲ್ಪ್ಲೈನ್ ಕಾರ್ಯಾಚರಿಸಲಿದೆ ಎಂದು ಶ್ರೀರಾಮ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆನಂದ್ ಅಡ್ಯಾರ್ ಅವರು ಹೇಳಿದರು.
ಪತ್ರಕರ್ತ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತೇನೆ. ಇಂದಿದ್ದ ವಿಶೇಷ ಅಂತ ಹೇಳಿದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮ್ ಸೇನೆಯ ಕರ್ನಾಟಕ ರಾಜ್ಯ ಘಟಕ ವತಿಯಿಂದ ಒಂದು ಮಹತ್ತರವಾದ ಕೆಲಸ ಇವತ್ತು ಆಗ್ತಾ ಇದೆ. ಏನು ನಾವು ಹಲವಾರು ವರ್ಷಗಳಿಂದ ಲವ್ ಜಿಹಾದ್ ಎಂಬ ಕಾಟದಲ್ಲಿ ನರಳುತ್ತಾ ಇದ್ದೇವೆ, ಹಿಂದೂ ಸಹೋದರಿಯರನ್ನ ಕಳ್ಕೊಳ್ತಾ ಇದ್ದೇವೆ. ಇದಕ್ಕೊಂದು ಅಂಕಿತ ಹಾಕಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಆರು ಕಡೆಗಳಲ್ಲಿ ಬೆಂಗಳೂರು, ಕಲಬುರಗಿ, ಬಾಗಲಕೋಟೆ, ದಾವಣಗೆರೆ, ಹುಬ್ಳಿ, ಧಾರವಾಡ ಹಾಗೂ mangalore ಈ ಆರು ಕಡೆಗಳಲ್ಲಿ ಏಕಕಾಲದಲ್ಲಿ ಸಹಾಯವಾಣಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಲವ್ ಜಿಹಾದ್ ಅಂತ ಹೇಳಿದರೆ ಬಹುಶಃ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲೇ ಕಾಡ್ತಿರುವಂತಹ ಒಂದು ಬಹಳ ದೊಡ್ಡ ಒಂದು ಪೆಡಂಭೂತ ಅದು. ಅದನ್ನು ಹೇಗೆ ನಾವು ತಡೆ ಹಿಡಿಯುವುದು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಯೋಚನೆ ಮಾಡಿದಂಥದ್ದು, ಮೊದಲು ನಾವು ನಮ್ಮ ಸಹೋದರಿಯರನ್ನು, ಹಿಂದೂ ಸಹೋದರಿಯರನ್ನು ನಾವು ರಕ್ಷಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೊಂದು ಸಹಾಯವಾಣಿಯನ್ನು ಆರಂಭಿಸಬೇಕು. ಅದೆಷ್ಟೋ ಜನ ಸಹೋದರಿಯರು ಹೇಳಲಿಕ್ಕೆ ಆಗದೆ ಮನಸ್ಸಲ್ಲೇ ಕೊರಗಿ, ಮನೆಯವರಾದರೂ ಕೂಡ ಅಷ್ಟೇ ಹೇಳಲಿಕ್ಕಾಗಲ್ಲ, ಕೆಲವು ಸಂದರ್ಭದಲ್ಲಿ ಅವರಿಗೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಆಗಲ್ಲ. ಅದನ್ನು ಈ ನಾ ಸಹಾಯವಾಣಿಯನ್ನು ಉಪಯೋಗಿಸಿದ್ರೆ ಖಂಡಿತವಾಗಿಯೂ ಅದಕ್ಕೊಂದು ಪರಿಹಾರ ನಿಜವಾಗ್ಲೂ ಅದಕ್ಕೆ ಕಾಣಬಹುದು ಅಂತ ಹೇಳುವ ನಿಟ್ಟಿನಲ್ಲಿ ಇವತ್ತು ನಾವು ಆ ಇದನ್ನು ಆರಂಭಿಸ್ತಾ ಇದ್ದೇವೆ. ಲವ್ ಜಿಹಾದ್ ಅಂತ ಹೇಳಿದ್ರೆ ಅದಕ್ಕೆ ಬಲಿಯಾದವರ ಸಂಖ್ಯೆ ನಾನು ನಿಖರವಾಗಿ ಹೇಳುವಂತಾದರೆ, ಬಹುಶಃ ಈ ಒ ಪಿ ಇಂಡಿಯಾ ಎಂಬ ಒಂದು ಸಂಸ್ಥೆ ಒಂದು ಏನಾದ್ರು ಒಂದು ಸಂಗ್ರಹ ಮಾಡಿದೆ, ಇದು ಆಧಾರ ಸಹಿತವಾಗಿ ನಾನು ಹೇಳ್ತಾ ಇದ್ದೀನಿ. ಲವ್ ಜಿಹಾದ್ ಹೆಸರಲ್ಲಿ ನಡೆದ ಹತ್ಯೆಗಳು ಅಂತ ಹೇಳಿದ್ರೆ ಉತ್ತರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು, ಗಮನವಿಟ್ಟು ನೀವು ಕೇಳಬೇಕು, ಇಪ್ಪತ್ತೆರಡು ಇಪ್ಪತ್ತ್ಮೂರಿನಲ್ಲಿ ನೂರ ಐವತ್ತ ಮೂರು ಭಯಾನಕ ಹಿಂದೂ ಯುವತಿಯರ ಬರ್ಬರ ಕೊಲೆಗಳಾಗಿದೆ. ಉತ್ತರ ಪ್ರದೇಶದಲ್ಲಿ ಅರವತ್ತೊಂಬತ್ತು, ಮಧ್ಯಪ್ರದೇಶದಲ್ಲಿ ಇಪ್ಪತ್ತೆರಡು, ಗುಜರಾತ್ನಲ್ಲಿ ಹನ್ನೆರಡು, ಉತ್ತರಾಖಂಡ್ನಲ್ಲಿ ಹನ್ನೊಂದು, ಮಹಾರಾಷ್ಟ್ರದಲ್ಲಿ ಒಂಬತ್ತು. ಇದನ್ನ ನಾನು ಹೇಳ್ತಾ ಇಲ್ಲ, ಇದು ಒ ಪಿ ಇಂಡಿಯಾ ಎಂಬ ಸಂಸ್ಥೆ, ಎಲ್ಲರೂ ಕೂಡ ಅದನ್ನ ವೀಕ್ಷಣೆ ಮಾಡಬಹುದು. ನಿಖರವಾದ ಮಾಹಿತಿ ಪ್ರತಿಯೊಂದು ಸ್ಟೇಷನ್ನಿಂದಲೂ ಪೊಲೀಸ್ ಸ್ಟೇಷನ್ ಪಡೆದಂತಹ ಮಾಹಿತಿ ಅನುಸಾರ ಈ ಮಾಹಿತಿಯನ್ನು ಕೊಡಲಾಗುತ್ತೆ. ಅದರಲ್ಲಿ ಅಪ್ರಾಪ್ತ ಹಿಂದೂ ಬಾಲಕಿಯರು twenty seven point five percent, ಇಪ್ಪತ್ತೇಳು ಪಾಯಿಂಟ್ ಫೈವ್ ಪರ್ಸೆಂಟ್. ಅದರಲ್ಲಿ ಯುವತಿಯರು ಎಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್. ದಲಿತ ಯುವತಿಯರು ಎಷ್ಟಿದ್ದಾರೆ ಅಂತ ಕೇಳಿದ್ರೆ ಹದಿನೈದು ಪರ್ಸೆಂಟ್ ಅದರಲ್ಲಿ ದಲಿತ ಯುವತಿಯರು, ದಲಿತೇತರ ಯುವತಿಯರು ಎಂಬತ್ತೈದು ಪರ್ಸೆಂಟ್. ಮುಸ್ಲಿಂ ಗುರುತು ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು, ಗಮನವಿಟ್ಟು ಕೇಳಿ, ಮುಸ್ಲಿಂ ಅಂತ ಗುರುತನ್ನ ಮುಚ್ಚಿಕೊಂಡು ಮಾಡಿದಂತಹ ಲವ್ ಕೇಸ್ಗಳು ಅರವತ್ತೆರಡು ಪಾಯಿಂಟ್ ಒಂದು ಪರ್ಸೆಂಟ್. ಮುಸ್ಲಿಂ ಅಂತ ಹೇಳಿ ಮಾಡಿದಂತಹ ಲವ್ ಇರುವುದು ಮೂವತ್ತೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಮಗದೊಮ್ಮೆ ಹೇಳ್ತಾ ಇದ್ದೇನೆ, ಇದನ್ನು ನಾನು ಹೇಳ್ತಾ ಇಲ್ಲ, ಅಂಕಿಅಂಶಗಳು, ಆಧಾರ ಸಹಿತವಾದ ಅಂಕಿಅಂಶಗಳು, ಇದನ್ನೆಲ್ಲವೂ ಕೂಡ ಇದನ್ನೆಲ್ಲವನ್ನೂ ಕೂಡ ನಾವು ಪರಿಶೀಲನೆ ಮಾಡಿಕೊಂಡೇ ಇಂತಹ ಕಾರ್ಯಕ್ಕೆ ನಾವು ಇಳಿದಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಹಾಗೆ ಅವರು ಮಾಡ್ತಿರುವಂಥದ್ದು ಬುರ್ಕಾ, ಗೋಮಾಂಸ, ಅನೈತಿಕ ಅನೈಸರ್ಗಿಕ ಕಾಮ, ಅಶ್ಲೀಲ ವಿಡಿಯೋ, ಫೋಟೋ ಮೂಲಕ ಬೆದರಿಸಿ ಅತ್ಯಾಚಾರ, ಇಸ್ಲಾಂ ಸ್ವೀಕರಿಸಲು ಒತ್ತಡ ಆದಂತಹ ಕೊಲೆಗಳಲ್ಲಿ ಎಂಬತ್ತೊಂದು ಪರ್ಸೆಂಟ್ ಆಗಿದೆ. ಇಸ್ಲಾಂ ಸ್ವೀಕರಿಸಲು ಒತ್ತಡ ಹಾಕಿದಂತಹ ಕೊಲೆಗಳಲ್ಲಿ ಎಂಬತ್ತು ಪರ್ಸ್ ಎಂಬತ್ತೊಂದು ಪರ್ಸೆಂಟ್ ಆಗಿದೆ. ದೇಶದಲ್ಲಿ ಪ್ರತಿನಿತ್ಯ ನೂರ ಎಪ್ಪತ್ತೆರಡು ಯುವತಿಯರು ನಾಪತ್ತೆ ಆಗ್ತಾ ಇದ್ದಾರೆ. ನೂರ ಎಪ್ಪತ್ಮೂರು ಯುವತಿಯರ ಅಪಹರಣ ಆಗಿದೆ. ಐದು ಯುವತಿಯರು ವೈಶ್ಯಾವಾಟಿಕೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಿಂದ ಅಂದ್ರೆ ಎರಡು ವರ್ಷದಲ್ಲಿ ಹದಿಮೂರು ಲಕ್ಷ ಹದಿಮೂರು ಸಾವಿರ ಕೇಸುಗಳು, ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಎರಡು ಲಕ್ಷದ ಐವತ್ತೊಂದು ಸಾವಿರದ ನಾನೂರ ಮೂವತ್ತು ಬಾಲಕಿಯರು, ಹದಿನೆಂಟು ವರ್ಷ ಮೇಲ್ಪಟ್ಟ ಯುವತಿಯರು, ಮಹಿಳೆಯರು ನಾಪತ್ತೆಯಾಗಿದ್ದಾರೆ. ವೇಶ್ಯಾವಾಟಿಕೆ, ಅತ್ಯಾಚಾರ, ಭಯೋತ್ಪಾದನೆ, ಮಾರಾಟ, ದೇಶದ ರಕ್ಷಣಾ ಗೋಪ್ಯತೆ ಕಳವು, ಅಕ್ರಮ ಶಸ್ತ್ರಾಸ್ತ್ರ ಸಾಗಾಟ, ಕಾನೂನು ಬಾಹಿರ ಮಾದಕ ದ್ರವ್ಯ ಸಾಗಾಟ, ಮಾರಾಟ, ಭಯೋತ್ಪಾದಕ ನಂಟು ಎಲ್ಲವೂ ಸೇರಿ ಇದೆಲ್ಲ ಲವ್ ಜಿಹಾದ್ ಎಂಬ ಒಂದು ಕಾರ್ಖಾನೆ ಉತ್ಪತ್ತಿಯಾಗಿದೆ. ಇದರ ಮೂಲವನ್ನ ನಾವು ನಿಜವಾಗ್ಲೂ ಹುಡುಕ್ಲಿಕ್ಕೆ ಹುಡುಕ್ತಾ ಹೋದ್ರೆ ಖಂಡಿತವಾಗ್ಲೂ ಅದು ನಮಗೆ ಸಿಗ್ಲಿಕ್ಕಿಲ್ಲ. ಅಂಥದ್ದೊಂದು ಕೆಟ್ಟ ಜಾಲ, ಅದನ್ನು ನಾವು ಭೇದಿಸಬೇಕಂತ ಹೇಳೋ ನಿಟ್ಟಿನಲ್ಲಿ ಸಂಘಟನೆ ಇವತ್ತು ಬಹಳ ಒಂದು ಉತ್ತಮವಾದ ಹೆಜ್ಜೆಯನ್ನು ಇಡ್ತಾ ಇದೆ. ಈ ಸಹಾಯವಾಣಿಯು ಈ ರಾಜ್ಯದ ಹುಬ್ಳಿಯಲ್ಲಿ ಕೇಂದ್ರೀಕೃತವಾಗಿ ಕಾರ್ಯಾಚರಣೆ ಮಾಡಲಿಕ್ಕಿದೆ. ಹುಬ್ಳಿ ಕೇಂದ್ರೀಕೃತ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟು ಒಂದೇ ನಂಬರ್, ಒಂದೇ ಮೊಬೈಲ್ ನಂಬರನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಎಲ್ಲಿಂದಲೂ ಕೂಡ ಕರೆಗಳನ್ನು ಮಾಡಬಹುದು. ಕೇವಲ ಲವ್ ಜಿಹಾದ್ ಸಂಬಂಧಪಟ್ಟ ಕರೆಗಳನ್ನು ಮಾತ್ರ ಇದು ಸ್ವೀಕಾರ ಮಾಡುತ್ತೆ. ನಂತರದ ಕ್ರಮದಲ್ಲಿ ಈ ಲವ್ ಜಿಹಾದ್ನಲ್ಲಿ ಈ ಈ ಸಹಾಯವಾಣಿಯಲ್ಲಿ ಏನೇನಿದೆ ಅಂತ ಹೇಳುವಂಥದ್ದನ್ನ ಸ್ವಲ್ಪ ನಾನು ನಿಮಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಈ ಈ ಒಂದು ಸಂಸ್ಥೆಯಲ್ಲಿ ಇದು ಶ್ರೀರಾಮ್ ಸೇನೆಯ ನೇರವಾದ ಒಂದು ಶ್ರೀರಾಮ್ ಸೇನೆಯ ಜೊತೆಗಿರುವಂತಹ ಒಂದು ಸಂಸ್ಥೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಹಾಯವಾಣಿಯ ಈ ಒಂದು ತಂಡದಲ್ಲಿ ಅನೇಕ ಅಂತ ಹೇಳಿದ್ರೆ ನಮ್ಮ ಸಲಹೆಗಾರರು ಇರ್ತಾರೆ, ಹಿರಿಯ ಸಲಹೆಗಾರರು ಇರ್ತಾರೆ, ಹಾಗೆಯೇ ನಮ್ಮ ಕೌನ್ಸಿಲ್ ಕೌನ್ಸಿಲಿಂಗ್ ಮಾಡುವಂತಹ ವ್ಯಕ್ತಿಗಳು ಇರೋ ಜೊತೆ ನಮ್ಗೆ ಸೇರ್ಕೊಳ್ತಾರೆ. ಅದೇ ರೀತಿಯಲ್ಲಿ ನಮಗೆ ಮಾಜಿ ಪೊಲೀಸ್ ಅಧಿಕಾರಿಗಳ ತಂಡವೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ವಕೀಲರ ತಂಡ, ವಿಶೇಷವಾಗಿ ವಕೀಲರ ತಂಡ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ನಾವು ಕರೆ ಬಂದ ತಕ್ಷಣ ಈ ಕರೆಗೆ ಸ್ಪಂದನೆ ಮಾಡೋದು ಮೊದಲ ಆದ್ಯತೆ. ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ನ ಆಧಾರ್ ಕಾರ್ಡ್ನ ಜೊತೆಯಲ್ಲಿ ನಾವು ಅವರ ಗುರುತು ಹಚ್ಚಿಕೊಂಡು ನಂತರದ ಬೆಳವಣಿಗೆ ಅದು ಯಾವ ಕ್ರಮದಲ್ಲಿದೆ, ಯಾವ ಹಂತದಲ್ಲಿದೆ ಅಂತ ಹೇಳುವಂಥದ್ದು, ಆ ಆ ಒಂದು ಘಟನೆಯು ಯಾವ ಹಂತದಲ್ಲಿದೆ ಅಂತ ಹೇಳುವಂಥದ್ದನ್ನು ನೋಡಿಕೊಂಡು ಮುಂದಿನ ಹೆಜ್ಜೆಯನ್ನು ನಾವು ಇಡ್ತಾ ಇದ್ದೇವೆ. ಇದರಲ್ಲಿ ನೂರಕ್ಕೆ ನೂರು ನಾವು ಯಶಸ್ವಿ ಆಗುತ್ತೆ ಹೇಳುವಂತಹ ನಮಗೆ ಭರವಸೆ ಇದೆ. ಈಗಾಗಲೇ ನಾವು ಹುಬ್ಬಳ್ಳಿಯಲ್ಲಿ ನಾವು ಇನ್ನೂ ಕೂಡ ಈ ಸಹಾಯವಾಣಿ ನಂಬರನ್ನು ಘೋಷಣೆ ಮಾಡದೇ ಹದಿನಾಲ್ಕು ಕೇಸ್ಗಳನ್ನು, ಹದಿನಾಲ್ಕು ಪ್ರಕರಣಗಳನ್ನು ನಾವು ಬೇಸಿದ್ದೇವೆ. ಅದರಲ್ಲಿ ಬಹುಶಃ ಐದರಿಂದ ಆರು ಆರು ನಮ್ಮ ಹುಡುಗಿಯರು ಮರಳಿ ಅವರ ಅವರು ತಮ್ಮ ನಮ್ಮ ನಮ್ಮ ಧರ್ಮಕ್ಕೆ, ಅಂದರೆ ಅವರು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆ ಧರ್ಮಕ್ಕೆ ಹೋಗಿ ಆಗಿದ್ದವರನ್ನ ಮತ್ತೆ ನಾವು ಈ ಧರ್ಮದಲ್ಲಿ ಉಳಿಯುವಂತೆ ನಾವು ಮಾಡುವಲ್ಲಿ ಯಶಸ್ವಿ ಆಗಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಇಡಿ ಇಟ್ಟಿರುವಂತಹ ಹೆಜ್ಜೆ ಯಶಸ್ವಿ ಆಗುತ್ತೆ. ಆ ಪ್ರಯುಕ್ತ ನಾನು ಇವತ್ತು ನಿಮ್ಮ ಮಾಧ್ಯಮ ಬಂಧುಗಳಲ್ಲಿ ನಾನು ಕೇಳ್ಕೊಳ್ತಾ ಇರೋದು ಇಷ್ಟೇ, ನೀವೆಲ್ಲರೂ ಕೂಡ ನಮ್ಮ ಸಹಾಯವಾಣಿಯ ನಂಬರನ್ನು ಆದಷ್ಟು ನೀವು ಇಡೀ ಇಡೀ ರಾಜ್ಯದಲ್ಲಿ ಪೂರ್ತಿಯಾಗಿ ಅದನ್ನು ಎಲ್ಲೆಲ್ಲಿ ಕಾಣಬೇಕು ಅಲ್ಲೆಲ್ಲಿ ಕಾಣುವ ಹಾಗೆ ನೀವು ಅದನ್ನು ಸಹಕರಿಸಬೇಕು, ಅದಕ್ಕೆ ಅದಕ್ಕೆ ಪೂರಕವಾಗಿ ಸಹಕರಿಸಬೇಕು. ಈ ನಿಟ್ಟಿನಲ್ಲಿ ಈ ದಿವಸ ನಾನು ಆ ನಂಬರನ್ನು ಈಗ ಬಿಡುಗಡೆ ಮಾಡ್ತಾ ಇದ್ದೇನೆ. ನಾವು ಎಲ್ಲರೂ ಕೂಡ ಆ ಭಿತ್ತಿಪತ್ರದ ಮೂಲಕ ಈ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಹಾಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಈ ತಂಡ, ಈ ಸಹಾಯವಾಣಿ ತಂಡ ಕಾರ್ಯಾಚರಣೆ ಮಾಡ್ತದೆ. ಯಾರೇ ಕೂಡ ಅದಕ್ಕೆ ಕರೆ ಮಾಡ್ಬೋದು, ಕೇವಲ ಸಹೋದರಿಯರು ಅಂತಂದಲ್ಲ, ಖಾಲಿ ಹೆಣ್ಣು ಮಕ್ಕಳು ಅಂತಲ್ಲ, ಮನೆಯವರು ಕರೆ ಮಾಡ್ಬೋದು, ಹಿತೈಷಿಗಳು ಕರೆ ಮಾಡ್ಬೋದು. ಆದರೆ ನಮಗೆ ಆಧಾರ ಬೇಕಾಗ್ತದೆ. ಆಧಾರ ಸಹಿತವಾಗಿ ಕರೆ ಮಾಡಿ ಎಲ್ಲರ ಹೆಸರನ್ನು ಕೂಡ ನಾವು ಗೌಪ್ಯವಾಗಿ ಇಡ್ತೇವೆ. ಮುಂದಿನ ದಿನಗಳಲ್ಲಿ ಲವ್ ಜಿಹಾದ್ಗೆ ಯಾರು ಬಲಿಯಾಗ್ತಾರ ಆ ಸಂಖ್ಯೆಯನ್ನು ಗಣನೀಯವಾಗಿ ಕಡಿಮೆ ಮಾಡುವಂತಹ ಉದ್ದೇಶ ನಮ್ಮ ಸಂಘಟನೆಗಿದೆ. ಹಿಂದೂ ಸಂಘಟನೆ ಅಂತ ಹೇಳಿಸ್ಕೊಂಡು ನಾವು ಈ ಈ ಕಾರ್ಯಕ್ಕೆ ಕೈ ಹಾಕಿರೋದು ಬಹುಶಃ ಇಡೀ ರಾಜ್ಯಾದ್ಯಂತ ಬಹಳ ಪ್ರಶಂಸೆಗೆ ಒಳಗಾಗಿದೆ. ಈ ನಿಟ್ಟಿನಲ್ಲಿ ನಾನು ನಿಮ್ಮಲ್ಲೂ ಬೇಡ್ಕೊಳ್ಳೋದು ಇಷ್ಟೇ, ಆದಷ್ಟು ಹೆಚ್ಚಿನ ಪ್ರಚಾರ ನಮಗೆ ದೊರಕಬೇಕು.
ಮೇ ಇಪ್ಪತ್ತೆಂಟರಂದು ಕ್ರೆಸೆಂಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಕಾಪುವಿನಲ್ಲಿ ಎನ್ಎನ್ಒ ಪರ್ಯಾವರಣ ಸಂರಕ್ಷಣಾ ಸಮಿತಿ ವತಿಯಿಂದ ಪರಿಸರ ಉಳಿಸಿ ಬೆಳೆಸುವ ಅಭಿಯಾನವನ್ನು ಹಮ್ಮಿಕೊಂಡಿತ್ತು. ಈ ಹಿನ್ನೆಲೆ ಸಸಿಗಳನ್ನು ನೆಡುವಂತಹ ವಿನೂತನವಾದ ಕಾರ್ಯಕ್ರಮ ಕೂಡ ನಡೆಯಿತು.
ಕ್ರೆಸೆಂಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಕಾಪುವಿನಲ್ಲಿ ಎನ್ಎನ್ಒ ಪರ್ಯಾವರಣ ಸಂರಕ್ಷಣಾ ಸಮಿತಿ ವತಿಯಿಂದ ಪರಿಸರ ಉಳಿಸಿ ಬೆಳೆಸುವ ಅಭಿಯಾನ ಪ್ರಯುಕ್ತ ಪರಿಸರ ಪ್ರಜ್ಞೆ ಬೆಳೆಸುವುದರ ಜೊತೆಗೆ ಪ್ರಕೃತಿ ಸಮತೋಲನ ಕಾಯ್ದುಕೊಂಡು ಉತ್ತಮ ಮಳೆ ಬೆಳೆ ಬರಲು ಸಹಾಯವಾಗುವಂತೆ ರಾಜ್ಯಾಧ್ಯಕ್ಷರಾದ ಶೇಖ್ ಅಬ್ದುಲ್ ವಾಹಿದ್ ಉಡುಪಿಯವರ ನೇತೃತ್ವದಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಂಘಟನಾ ಕಾರ್ಯದರ್ಶಿ ಹುಸೇನ್ ಹೈಕಾಡಿ ಸ್ವಾಗತಿಸಿದರು. ಕೇಂದ್ರ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ಸಲೀಂ ಮೂಡುಬಿದ್ರೆ, ಅಬ್ದುಲ್ ರಜಾಕ್ ಕಾಪು, ಮೌ ಜಮೀರ್ ಅಹ್ಮದ್ ರಶಾದಿ ಸಸಿ ನೆಡುವ ಮಹತ್ವದ ಬಗ್ಗೆ ವಿವರಿಸಿದರು.
ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಬೀದರ್ ನಗರದಲ್ಲಿ ರಾತ್ರೋರಾತ್ರಿ ಗುಂಡಿನ ಸದ್ದು ಕೇಳಿ ಬಂದಿದೆ. ಆತ್ಮರಕ್ಷಣೆಗಾಗಿ ರೌಡಿ ಶೀಟರ್ ಮೇಲೆ ಸಿಪಿಐ ಫೈರ್ ಮಾಡಿದ್ದಾರೆ. ಚಿಕಿತ್ಸೆಗೆಂದು ನ್ಯೂಟನ್ ಪೊಲೀಸ್ ಠಾಣೆಯಿಂದ ಬ್ರಿಮ್ಸ್ ಆಸ್ಪತ್ರೆಗೆ ಕರೆದೊಯ್ಯುವಾಗ ರೌಡಿ ಶೀಟರ್ ರಸೂಲ್ ಕಿರಿಕ್ ಮಾಡಿದ್ದಾನೆ. ಆತ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಸಿಪಿಐ ಕೈಗೆ ಚಾಕುವಿನಿಂದ ಕೂಡ ಇರಿದಿದ್ದಾನೆ.
ಬೀದರ್ನ ಸಾಯಿ ಸ್ಕೂಲ್ ಆವರಣದ ಬಳಿ ರಾತ್ರೋರಾತ್ರಿ ಗುಂಡಿನ ಸದ್ದು ಕೇಳಿದೆ. ಹೆಚ್ಐವಿಗೆ ತುತ್ತಾಗಿರೋ ರೌಡಿ ಶೀಟರ್ ರಸೂಲ್ನನ್ನ ಚಿಕಿತ್ಸೆಗೆಂದು ನ್ಯೂಟೌನ್ ಪೊಲೀಸ್ ಠಾಣೆಯಿಂದ ಬ್ರಿಮ್ಸ್ ಆಸ್ಪತ್ರೆಗೆ ಕರೆದೊಯ್ಯುವಾಗ ರೌಡಿ ಶೀಟರ್ ರಸೂಲ್ ಕಿರಿಕ್ ಮಾಡಿದ್ದಾನೆ. ತಪ್ಪಿಸಿಕೊಳ್ಳಲು ಯತ್ನಿಸಿ ಸಿಪಿಐ ಕೈಗೆ ಚಾಕುವಿನಿಂದ ಇರಿದಿದ್ದಾನೆ. ಈ ಸಂದರ್ಭ ಆತ್ಮರಕ್ಷಣೆಗಾಗಿ ರಸೂಲ್ ಬಲಗಾಲಿಗೆ ಸಿಪಿಐ ಫೈರ್ ಮಾಡಿದ್ದಾರೆ.
ಜಿಲ್ಲೆಯ ನ್ಯೂಟೌನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂಥ ಸಂತೋಷ್ ತಟ್ಟೆಪಲ್ಲಿ ಅವರು ಅವರಿಗೆ ಏನಂದರೆ ಗಸ್ತ್ನಲ್ಲಿದ್ದಾಗ ಇಲ್ಲಿ ಬಂದಿರ್ತಾರೆ. ಬಂದಾಗ ಏನಂದರೆ ಇಲ್ಲಿ ಒಬ್ಬ ವ್ಯಕ್ತಿ ಏನಂದರೆ ಎಲ್ರಿಗೂ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು ಮತ್ತು ಡ್ಯೂಟಿ ಡಾಕ್ಟರ್ಸ್ ತೊಂದರೆ ಕೊಡುವಂಥದ್ದು, ಅಸಾಲ್ಟ್ ಮಾಡೋದು ಮಾಡ್ತಾ ಇರುವಂಥದ್ದು ಕಂಡು ಬಂದಾಗ ಜನ ಅವನಿಗೆ ಕೂಡ ಏನಂದರೆ ಹೊಡೆದು ಏನಾದರೂ ತೊಂದರೆ ಮಾಡ್ಬೋದು ಅನ್ನುವಂಥ ಒಂದು ಇದರಿಂದ ಮತ್ತು ಆ ವ್ಯಕ್ತಿ ಏನಂತಂದರೆ ಅವನ ಹಿಂದೆ ಪೊಲೀಸ್ ಠಾಣೆಗಳಲ್ಲಿ ಬೇರೆ ಕೇಸ್ಗಳು ಕೂಡ ಇದೆ. ಆಗ ಅವನು ಅವನ ಸೆಲ್ಫ್ ಕೆಲವೊಂದು ಇನ್ಫ್ಲಿಕ್ಟು ಮಾಡ್ಕೊಂಡಿರ್ತಾನೆ. ಅವಾಗ ಅವನ ಹತ್ರ ಒಂದು ವೆಪನ್ ಇರ್ತದೆ, ಅವ್ನು ಕರ್ಸ್ಕೊಂಡು ಠಾಣೆಗೆ ಏನಂದರೆ ಕರ್ಕೊಂಡು ಹೋಗಿ ಆ ಟೈಮಲ್ಲಿ ಏನಂದರೆ ಪ್ರಕರಣ ದಾಖಲಿಸಬೇಕು ಅಂತಂದರೆ ಠಾಣೆನಲ್ಲೂ ಗಲಾಟೆ ಮಾಡ್ತಾನೆ. ತನ್ನನ್ನು ತಾನು ಏನಂದರೆ ಇಂಜುರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಅದಕ್ಕೆ ಅವನ್ನ ಮತ್ತೆ ಏನಂದರೆ ಇಲ್ಲಿ ಹಾಸ್ಪಿಟ್ಲಿಗೆ ತೊಗೊಂಬರ್ಬೇಕು ಅಂಥೇಳಿ ಹತ್ತಿಸ್ಕೊಂಡು ಬರೋ ಸಂದರ್ಭದಲ್ಲಿ ಸಾಯಿ ಗ್ರೌಂಡ್ ಬಳಿ ಏನಂತಾರೆ ಪೊಲೀಸರಿಗೆ ತಳ್ಳಿಬಿಟ್ಟು ಏನಂದರೆ ಆ ಬಾಗಿಲನ್ನ ಓಪನ್ ಮಾಡಿ ತಳ್ಳಿಬಿಟ್ಟು ಹೋಗ್ತಾನೆ. ಆಮೇಲೆ ಪೊಲೀಸರ ಕಡೆಗೆ ಅವನು ಹಿಡಿಯೋಕೆ ಹೋದಾಗ ಕಲ್ಲು ಹೊಡಿತಾನೆ. ಹೊಡೆದಾಗ ಅವಾಗ ನಮ್ಮ ಇನ್ಸ್ಪೆಕ್ಟರ್ ಏನಂತಾರೆ ಒಂದು ಅವ್ರಿಗೆ ವಾರ್ನಿಂಗ್ ಮಾಡಲಿಕ್ಕೆ ಒಂದು ಏರ್ ಫೈರ್ ಮಾಡ್ತಾರೆ ಫಸ್ಟು. ಅಷ್ಟಾದರೂ ಅವನ ಬಳಿ ಇನ್ನೊಂದು ಬಚ್ಚಿಟ್ಕೊಂಡಂಥ ಇನ್ನೊಂದು ಚಾಕುನ ತಗೊಂಡು ಅವ್ರ ಮೇಲೆ ಎಡಗೈಗೆ ಹಲ್ಲೆ ಮಾಡಿದ್ದಾನೆ. ಆಮೇಲೆ ಆ ಸಂದರ್ಭದಲ್ಲಿ ಅವರು ತಮ್ಮ ಅಂದರೆ ಅವನಿಗೆ ಕೊಲೆ ಮಾಡೋ ಉದ್ದೇಶದಿಂದ ಏನಂದರೆ ಅಸಾಲ್ಟ್ ಮಾಡಿದ್ದಾನೆ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಏನಂತಾರೆ ಅವನಿಗೆ ಕಾಲಿಗೆ ಫೈರ್ ಮಾಡಿದ್ದಾರೆ, ಅವನು ಫರ್ದರ್ ಇದು ಮಾಡಲಿಕ್ಕೆ ಅಂತ. ಆಮೇಲೆ ಅಲ್ಲಿಂದ ತೊಗೊಂಬಂದು ಈಗ ಹಾಸ್ಪಿಟ್ಲಿಗೆ ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಸೊ ಟ್ರೀಟ್ಮೆಂಟ್ ಆಗ್ತದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಏನಿದೆ ಪ್ರಕರಣವನ್ನು ದಾಖಲಿಸಿ ಮುಂದಿನ ತನಿಖೆಯನ್ನು ಕೈಗೊಳ್ತೇನೆ.
ಚಂದ್ರಶೇಖರನ್ ಆತ್ಮಹತ್ಯೆ ಪ್ರಕರಣ ವಿಚಾರವಾಗಿ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಲಿ, ನೀಡದಿದ್ರೆ ಸಿಎಂ ಕೂಡ ರಾಜೀನಾಮೆ ನೀಡಬೇಕು. ಇಂತಹುದೇ ಘಟನೆ ನಡೆದಾಗ ಕಾಂಗ್ರೆಸ್ನವರು ಈಶ್ವರಪ್ಪ ರಾಜೀನಾಮೆಗೆ ಆಗ್ರಹಿಸಿ ವಿಧಾನಸೌಧದ ಒಳಗೆ ಮತ್ತು ಹೊರಗೆ ಕೂಡ ಹೋರಾಟವನ್ನ ಮಾಡಿದ್ರು ಎಂದು ಬೀದರ್ನಲ್ಲಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿ ರಾಜೀನಾಮೆಗೆ ಆಗ್ರಹಿಸಿದರು.
ಜೊತೆಗೆ ಸಾಕಷ್ಟು ಹಗರಣಗಳು ಇವತ್ತು ಪ್ರಶ್ನೆ ಕೇಳಬಹುದು. ಇವತ್ತು ಅಧಿಕಾರಿಗಳಾಗಿರುವಂತಹ ಚಂದ್ರಶೇಖರ್ ಅವರ ಒಂದು ಆತ್ಮಹತ್ಯೆ ಅದು ಮಾಡ್ಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಮತ್ತು ಇದಕ್ಕೆ ಆ, ಒಬ್ಬ ಹೈಕೋರ್ಟ್ ಜಡ್ಜ್ ಅವರ ಕಡೆಯಿಂದ ಅಥವಾ ಒಂದು ಉನ್ನತ ಮಟ್ಟದ ತನಿಖಾ ತಂಡದಿಂದ ಅದನ್ನು ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಈಗಾಗಲೇ ಅದು ಡೆತ್ ನೋಟದಲ್ಲಿ ಅದರಲ್ಲಿ ವಿವರವಾಗಿರುವಂಥದ್ದನ್ನು ಸಹಿತ ಬರೆದಿರುವಂಥದ್ದಿದೆ. ಅದರಲ್ಲಿ ಮಂತ್ರಿಗಳ ಹೆಸರಿರ್ಬೋದು ಅಥವಾ ಬೇರೆ ಬೇರೆ ಮೂರು ಜನ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದಿದೆ. ಇಂಥದೇ ಘಟನೆ ನಮ್ಮ ಸರ್ಕಾರದಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಈಶ್ವರಪ್ಪನವರು ಪಂಚಾಯತ್ ರಾಜ್ ಸಚಿವರಾಗಿದ್ದರು, ನಾನು ಅವತ್ತು ಕೈಗಾರಿಕಾ ಸಚಿವನಾಗಿದ್ದೆ. ಇದನ್ನೇ ಮುಂದಿಟ್ಟುಕೊಂಡು ಕಾಂಗ್ರೆಸ್ಸಿನವರು ವಿಧಾನಸಭೆ ಒಳಗಡೆ ಹೊರಗಡೆ ಹೋರಾಟವನ್ನು ಮಾಡಿದರು. ಆದರೆ ಇಮಿಡಿಯೇಟ್ ಆಗಿ ಈಶ್ವರಪ್ಪನವರು, ನಾನು ಇದರಲ್ಲಿ ನಂದು ಏನೂ ತಪ್ಪಿಲ್ಲ, ನಾನು ರಾಜೀನಾಮೆ ಕೊಡ್ತೇನೆ ಮತ್ತು ನಾನು ನಿರಪರಾಧಿಯಾಗಿ ಬಂದು ನಾನು ಮಂತ್ರಿ ಆಗ್ತೇನೆ ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ರು. ಇವರೇ ಹೋರಾಟ ಮಾಡಿರುವಂತ ಕಾಂಗ್ರೆಸ್ಸಿನ ಇವತ್ತಿನ ನಮ್ಮ ಸಚಿವರು, ಈ ತಂಡ ಅದನ್ನ ಹಿಂದಿಂದ ನೆನಪು ಮಾಡ್ಕೋಬೇಕು. ಇಮಿಡಿಯೇಟ್ ಆಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕು. ಅವ್ರು ನಿರಪರಾಧಿ ಆದ್ಮೇಲೆ ಅವ್ರ ಪಕ್ಷ ಯಾವ ಬೇಕಾದ ಉನ್ನತ ಹುದ್ದೆ ಹುದ್ದೆಗಳನ್ನು ಕೊಟ್ಟು ಸಹಿತ ನಡೀತಾ ಇದೆ. ಇದರಿಂದ ಸಾಧ್ಯವಾದಷ್ಟು ಬೇಗನೆ ಅವರು ರಾಜೀನಾಮೆ ಕೊಡಬೇಕು ಮತ್ತು ಅವ್ರು ಕೊಡದೇ ಇದ್ದರೆ ನಮ್ಮ ಮುಖ್ಯಮಂತ್ರಿಗಳು ಅವ್ರ ಕಡೆಯಿಂದ ರಾಜೀನಾಮೆ ತೆಗೆದುಕೊಳ್ಬೇಕು, ಅವ್ರ ಕೈ ಬಿಡಬೇಕು ಅಂತ ಒಂದು ಒತ್ತಾಯವನ್ನು ನಿಮ್ಮ ಮುಖಾಂತರ ಮಾಡ್ತಾ ಇದ್ದಾರೆ. ಸಂತೋಷ್ ಪಾಟೀಲ್ ಅನ್ನುವಂಥವ್ರು ಈ ರೀತಿ ನಾನು ದುಡ್ಡು ಕೊಟ್ಟಿದ್ದೇನೆ, ನನಗೆ ಬಿಲ್ ಬಂದಿಲ್ಲ ಅನ್ನುವಂಥದ್ದನ್ನು ಅವರು ಅವರು ಸಹಿತ ರೈಟಿಂಗ್ನಲ್ಲಿ ಹೇಳಿರುವಂಥದ್ದು. ಆ ಡೆತ್ ನೋಟದಲ್ಲಿ ಅವರು ಯಾವ ಕಡೆನೂ ಇರಲಿಲ್ಲ, ಇವರು ಅದನ್ನ ಹೇಳಿದ್ದಾರೆ, ನನ್ನ ಸಾವಿಗೆ ಇಂಥವರೇ ಕಾರಣ ಅನ್ನುವಂಥದ್ದನ್ನ ವಿವರವಾಗಿ ಏಳೆಂಟು ಪೇಜ್ ನೋಟ್ ಬರ್ಲಿಕ್ಕೇನೆ ಇದು ಮಾಡಿರುವಂಥದ್ದು. ಅದ್ರ ಸಲುವಾಗಿ ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಆಗ್ಬಾರ್ದು, ಎರಡೂ ಹೋಲಿಕೆ ಇದೆ. ಅವರು ಇದು ನಿರಪರಾಧಿ ಅಂತ ಹೇಳಿ ಬಂತಂದ್ರೆ ಅವ್ರು ಇನ್ನೂ ಪ್ರಮೋಷನ್ ಮಾಡಿ ದೊಡ್ಡ ದೊಡ್ಡ ಇಲಾಖೆ ಕೊಡ್ಲಿ, ನಮ್ದೇ ತೊಂದರೆ ಇಲ್ಲ. ಇವತ್ತು ಅವ್ರ ಮೇಲೆ ಆಪಾದನೆ ಬಂದಿದೆ, ಅದ್ರ ಸಲುವಾಗಿ ರಾಜೀನಾಮೆ ಕೊಡಬೇಕು. ಮತ್ತು ಅವ್ರು ರಾಜೀನಾಮೆ ಕೊಡದೇ ಇದ್ದರೆ ರಾಜ್ಯಾದ್ಯಂತ ನಾವು ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳನ್ನು ಸಹಿತ ಅವರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯವನ್ನು ಮುಂದೆ ಮಾಡೋರಿದ್ದೇವೆ.
ನೈಋತ್ಯ ಪದವೀಧರರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷ ಗಮನಕ್ಕೆ ಪಕ್ಷದ ರಾಜ್ಯಾಧ್ಯಕ್ಷರು ಈಗಾಗಲೇ ಸೂಚಿಸಿದ್ದಾರೆ. ಗರಿಷ್ಠ ಪ್ರಮಾಣದ ಮತದಾನದೊಂದಿಗೆ ಎರಡು ಅಭ್ಯರ್ಥಿಗಳ ಗೆಲುವು ನಮ್ಮದಾಗಬೇಕು ಎಂದು ವಿಧಾನ ಪರಿಷತ್ನ ಸದಸ್ಯ, ಶಿಕ್ಷಕರ ಕ್ಷೇತ್ರದ ದಕ್ಷಿಣ ಕನ್ನಡ ಜಿಲ್ಲಾ ಚುನಾವಣಾ ಸಂಚಾಲಕ ಪ್ರತಾಪ್ ಸಿಂಹ ನಾಯಕ್ ಅವರು ಹೇಳಿದರು.
ಕೆಲವೊಂದು ವರದಿಗಳ ದೃಷ್ಟಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ಒಟ್ಟು ಮತದಾರರ ದೃಷ್ಟಿಯಲ್ಲಿ ಇನ್ನೂರ ಏಳು ಜನ ಘಟನಾಯಕರನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಮೊದಲನೇ ಪ್ರಶ್ನೆ ಇರುವಂತಹದ್ದೇ, ಈ ಪಟ್ಟಿಯನ್ನ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕಳಿಸಿದ್ದೀರಾ ಅಂತ ಹೇಳಿ. ಇನ್ನೂರ ಏಳು ಜನರ ಫೋನ್ ನಂಬರು ಕಳಿಸಿದ್ದೀರಿ. ಯಾರಿಗಾದ್ರೂ ರಾಜ್ಯದಿಂದ ಫೋನ್ ಬಂದಿದ್ದಾಗ ಅದೇ ಅದು. ಆ, ಪ್ರಥಮ ಬಾರಿಗೆ ನಾವು ಶಿವಮೊಗ್ಗದಲ್ಲಿ ಈ ಹಿಂದಿನ ಚುನಾವಣೆಯಲ್ಲಿ ಅದನ್ನು ಅವರು ಅಳವಡಿಸಿದ್ರು. ಆದರೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತು ಅಥವಾ ಇಪ್ಪತ್ತೈದು ಜನ ಮತದಾರರಿಗೆ ಒಬ್ಬರ ಹಾಗೆ ಘಟನಾಯಕರನ್ನು ಮಾಡಬೇಕು ಮತ್ತು ಇಪ್ಪತ್ತೈದು ಜನರನ್ನ ಸಂಪರ್ಕ ಮಾಡುವ ದೃಷ್ಟಿಯಲ್ಲಿ ಮತ್ತು ಅವರನ್ನ ನಾಡದು ಮತಗಟ್ಟೆಗೆ ಕರ್ಕೊಂಡು ಬರುವ ದೃಷ್ಟಿಯಲ್ಲಿ ಆಗಬೇಕು ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆ ಮಾಡಿದ್ದಾರೆ. ಈ ವ್ಯವಸ್ಥೆ ಅತ್ಯಂತ ಸೂಕ್ತವು ಅಂತ ಹೇಳಿ ಕಾಣ್ತದೆ. ಇಲ್ಲಿ ಕೂತವರ ಪೈಕಿ ನಾವು ಘಟನಾಯಕರು ಅಂತ ಹೇಳಿ ಹೇಳುವಂತವ್ರು ಎಷ್ಟು ಮಂದಿ ಬಂದಿದ್ದೇವೆ?
ಯಾರಾದ್ರೂ ಒಬ್ರು ಲೆಕ್ಕ ಮಾಡಿ ಸುಲಭ ಮಾಡುವ. ನಾವು ಘಟನಾಯಕರಲ್ಲ, ಆದ್ರೆ ಪದಾಧಿಕಾರಿಗಳು ಅಥವಾ ಯಾವುದೋ ಪಕ್ಷದ ಒಂದು ಜವಾಬ್ದಾರಿಯಲ್ಲಿದ್ದೇವೆ. ಹಾಗೆ ಯಾರು ಬಂದಿದ್ದೀರಿ ಅಂತ ಹೇಳಿದ್ರೆ ಯಾವುದು ಗಟ್ಟಿ ನಾಯಕರು. ಮತಗಳನ್ನ ನಾವು ಸಂಪರ್ಕ ಮಾಡಿ ಆಗಿದೆ ಅಂತ ಹೇಳುವಂತವ್ರು ಎಷ್ಟು ಮಂದಿ? ಒಂದು, ಎರಡು, ಮೂರು. ಒಂದು ಎರಡು ತಾರೀಕನ್ನ ನಾವು ಗಣನೆಗೆ ತೆಗೆದುಕೊಳ್ಳದೆ ನಾಳೆ ನಾಡು ಎರಡು ದಿನದ ಒಳಗಾಗಿ ನಮ್ಮ ಪಟ್ಟಿಯಲ್ಲಿರುವಂತಹ ಇಪ್ಪತ್ತೈದು ಜನರನ್ನ ಅಥವಾ ಇಪ್ಪತ್ತು ಜನರನ್ನ ಸಂಪರ್ಕ ಮಾಡಬೇಕಾಗಿದೆ. ರಾಜ್ಯ ನಾಯಕರು, ರಾಜ್ಯಾಧ್ಯಕ್ಷರು ನಮಗೆ ಮೊನ್ನೆ ನಿನ್ನೆ ನಿನ್ನೆ ವಿಡಿಯೋ ಅಲ್ಲ ಆಡಿಯೋ ಕಾನ್ಫರೆನ್ಸ್ ಅನ್ನು ಕರೆದಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ದೃಷ್ಟಿಯಲ್ಲಿ ಈ ಬಗ್ಗೆ ವಿಶೇಷವಾದ ಗಮನ ಕೊಡಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರನ್ನು ಮಾತ್ರ ಕರೆದಿದ್ರು. ಅದರ ಅರ್ಥ ಐದೂವರೆ ಜಿಲ್ಲೆಗಳಲ್ಲಿ ಉಳಿದ ಜಿಲ್ಲೆಗಳಲ್ಲಿ ಸಂಪರ್ಕದ ಕೆಲಸ ಬಹಳ ವೇಗದಲ್ಲಿದೆ, ನಮ್ಮಲ್ಲಿ ಸ್ವಲ್ಪ ನಿಧಾನದಲ್ಲಿದೆ ಅಂತ ಹೇಳುವಂಥದ್ದು ಅವರು ಸೂಚ್ಯವಾಗಿ ತಿಳಿಸಿದ್ದಾರೆ. ನಮಗೆ ಯಾರೆಲ್ಲ ನಾವು ಶಿಕ್ಷಕರನ್ನ ಸಂಪರ್ಕ ಮಾಡಲಿಕ್ಕೆ ಹೋಗಿದ್ದೇವೆ ನಮಗೆ ಗೊತ್ತಾಗಿರ್ಬೋದು, ಶಿಕ್ಷಕರ ಕ್ಷೇತ್ರದಲ್ಲಿ ಈಗಾಗಲೇ ಅಭ್ಯರ್ಥಿಯ ದೃಷ್ಟಿಯಲ್ಲಿ ಎರಡೆರಡು ಮೂರು ಮೂರು ಬಾರಿ ಸಂಪರ್ಕ ಈಗಾಗಲೇ ಆಗಿದೆ. ಅದು ಶಿಕ್ಷಕರ ಸಂಘದ ಮೂಲಕ ಅಥವಾ ಅಭ್ಯರ್ಥಿಯೇ. ನಾನು ಉದಾಹರಣೆ ಹೇಳೋದಿದ್ರೆ ಉಜಿರೆಯ ಎಸ್ ಡಿ ಎಂ ಕಾಲೇಜಿಗೆ ಅವರು ಅಭ್ಯರ್ಥಿ ಈಗಾಗಲೇ ಅಂತ ಹೇಳಿದ್ರೆ ಆರು ತಿಂಗಳ ಹಿಂದಿನಿಂದಲೇ ಅವರು ಸಂಪರ್ಕವನ್ನು ಪ್ರಾರಂಭ ಮಾಡಿರುವುದರಿಂದಾಗಿ ಮೂರು ಬಾರಿ ಬಂದು ಹೋಗಿ ಆಗಿದೆ. ಹಾಗಾಗಿ ಶಿಕ್ಷಕರು ಯಾವುದೇ ಶಿಕ್ಷಕರ ಕ್ಷೇತ್ರದ ದೃಷ್ಟಿಯಿಂದ ಗೊಂದಲದಲ್ಲಿ ಇಲ್ಲ. ಗೊಂದಲ ಇರುವಂತಹದ್ದು ಪದವೀಧರ ಕ್ಷೇತ್ರದಲ್ಲಿ ವಿಶೇಷವಾಗಿ ಯಾಕೆ ಅಂತ ಹೇಳಿ ಕೇಳಿದ್ರೆ, ಈಗಾಗಲೇ ಮಾದರಿ ಮತಪತ್ರವನ್ನ ಕೊಡ್ತಾರೆ. ಅದರಲ್ಲಿ ನಮಗೆ ಗೊತ್ತಿರುವ ಹಾಗೆ ಮೂರ್ನಾಲ್ಕು ಸಂಗತಿಗಳನ್ನು ನಾವು ಮತದಾರರಿಗೆ ನಾವು ಈಗಾಗಲೇ ಹೇಳಿದ್ರೆ ಸಂತೋಷ, ಹೇಳಲಿಲ್ಲ ಅಂತ ಹೇಳಿ ಆದರೆ ಇದನ್ನು ಹೇಳಬೇಕಾದಂತಹ ಅವಶ್ಯಕತೆ ಇದೆ. ಯಾಕೆಂದ್ರೆ ಹೊಸ ಮತದಾರರಿದ್ದಾರೆ. ಪ್ರತಿ ಬಾರಿ ಎನ್ರೋಲ್ ಮಾಡುವುದರಿಂದಾಗಿ ಹೊಸ ಮತದಾರರು ಸುಮ್ಮನೆ ಆಲೋಚನೆ ಮಾಡಿದ್ರೆ ಇಲ್ಲೇ ಕಳೆದ ಬಾರಿ ಏಳ್ನೂರು, ಈ ಬಾರಿ ಮೂರು ಸಾವಿರ ಅಂತ ಹೇಳಿದ್ರೆ ಎರಡು ಸಾವಿರದ ಏಳ್ನೂರು ಮಂದಿ ಮೊದಲ ಬಾರಿಗೆ ಕಳೆದ ಬಾರಿಯನ್ನು ಸೇರಿಸಿದ್ದೇವೆ ಅಂತ ಹೇಳಿ ತಿಳ್ಕೊಂಡರೂ ಕೂಡ ಹೊಸ ಮತದಾರರಿದ್ದಾರೆ.
ನೆನಪಿಗೋಸ್ಕರ ಮಾತ್ರ ಇದನ್ನು ತುಂಬಾ ಬಾರಿ ಸಭೆಯಲ್ಲಿ ಹೇಳಿರ್ಬೋದು, ಆದರೆ ನನಗೆ ಹೇಳಬೇಕು ಅಂತೇಳಿ ಸೂಚನೆ ಕೊಟ್ಟದ್ರಿಂದಾಗಿ ನಾನು ಹೇಳ್ತಾ ಇದ್ದೇನೆ. ಮೊದಲನೇದು, ಇ ವಿ ಎಂ ಇರುವುದಿಲ್ಲ. ಪದವೀಧರರ ಮತ್ತು ಶಿಕ್ಷಕರ ಬೇರೆ ಬೇರೆ ಬೂತ್ಗಳು ಇರ್ತದೆ. ಬೇರೆ ಬೇರೆ ಮತಪತ್ರವನ್ನ ಅಥವಾ ಸರಿಯಲ್ಲ ಬ್ಯಾಲೆಟ್ ಪೇಪರ್ ಅನ್ನ ಕೊಡ್ತಾರೆ. ಬ್ಯಾಲೆಟ್ ಪೇಪರ್ನಲ್ಲಿ ಪಕ್ಷದ ಚಿಹ್ನೆ ಇರುವುದಿಲ್ಲ. ಆದರೆ ಸೀರಿಯಲ್ ನಂಬರ್, ಅದರ ನಂತರ ಹೆಸರು, ಅದರ ನಂತರ ಆ ಫೋಟೋ, ಆ ಹೆಸರಿನ ಕೆಳಗೆ ಬಿ ಫಾರ್ಮ್ ಕೊಟ್ಟಿರುವುದರಿಂದಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ಕೆಳಗೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವಂಥದ್ದು ಇರ್ತದೆ. ಕೊನೆಯ ಕಾಲಂನಲ್ಲಿ ಪ್ರಾಶಸ್ತ್ಯದ ಮತವನ್ನ ಹಾಕುವುದಕ್ಕೆ ಇರ್ತದೆ. ಒಂದು ಅಂತ ಹೇಳುವಂತಹ ಸಂಖ್ಯೆಯನ್ನ, ಅದು ಸಹ ಒಂದು ಗೀಟು, ಒಂದು ಗೆರೆ ಮಾತ್ರ ಹಾಕಬೇಕು ಅಂತ ಹೇಳುವಂಥದ್ದನ್ನ ಮತದಾರರಿಗೆ ಹೇಳಬೇಕು. ಅವರಿಗೆ ಗೊತ್ತುಂಟು ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಹೇಳುವಂತಹ ಕ್ರಮದಲ್ಲಿ ಬೇಕಾದರೆ ವ್ಯತ್ಯಾಸ ಮಾಡಿ ಹೇಳುವಾಗ ನಿಮಗೆ ಗೊತ್ತುಂಟು ಅಂತ ಹೇಳಿಯೇ ಪ್ರಾರಂಭ ಮಾಡಿ ಹೇಳಬೇಕಾದ್ದನ್ನು ನಾನೀಗ ಹೇಗೆ ಹೇಳ್ತಾ ಇದ್ದೇನೆ ಹಾಗೆ ಪ್ರತಿ ಮತದಾರರಿಗೆ ಹೇಳಿ. ವಿಶೇಷವಾಗಿ ಶಿಕ್ಷಕರಿಗೆ ಹೇಳುವಾಗ ನಾನು ತಮಾಷೆಗೆ ಅಂತ ಹೇಳಿ ಕಾಣಬಹುದು ಫ್ಯಾಮಿಲಿಯಲ್ಲಿ, ಹಾಗಾಗಿ ಶಿಕ್ಷಕರನ್ನು ಸಣ್ಣದು ಮಾಡುವುದಲ್ಲ ನಾನು. ಸಾಮಾನ್ಯವಾಗಿ ಶಿಕ್ಷಕರು ಹೇಳುವವರು, ಅವರು ಕೇಳುವವರು ಅಲ್ಲ. ಹಾಗಾಗಿ ಅವರಿಗೆಲ್ಲ ಹೇಳುವಾಗ ಬಹಳ ಜಾಗ್ರತೆಯಲ್ಲಿ, ನಿಮಗೆ ಗೊತ್ತುಂಟು, ಆದರೂ ನೆನಪು ಮಾಡ್ತಾ ಇದ್ದೇವೆ. ಅಲ್ಲಿ ಕೊಟ್ಟಂತಹ ಪೆನ್ನಿನಲ್ಲಿಯೇ ಒಂದು ಗೀಟನ್ನ ಎಳಿಬೇಕು ಅಂತ ಹೇಳುವಂಥದ್ದನ್ನ ಹೇಳಬೇಕು. ಎರಡನೇದು, ಯಾವುದೇ ಕಾರಣಕ್ಕೂ ಎರಡನೇ ಪ್ರಾಶಸ್ತ್ಯ ಕೊಡುವಂಥದ್ದು ಇಲ್ಲ. ಪುನಃ ಅದು ಕೊನೆಗಾಗುವಾಗ ಎರಡನೇ ಪ್ರಾಶಸ್ತ್ಯದ ಮತ ಹೆಚ್ಚು ಬಲ ಕೊಡ್ತದೆ. ಅದು ನಮಗೂ ಕೊಡಬಹುದು ಅಥವಾ ನಮ್ಮ ವಿರೋಧಿಗಳಿಗೂ ಕೊಡಬಹುದು. ಈ ದೃಷ್ಟಿಯಲ್ಲಿ ಎರಡನೇ ಪ್ರಾಶಸ್ತ್ಯದ್ದು ನಮ್ಮ ಮತಗಳು ಯಾರು ಅಂತ ಹೇಳಿದ್ದಾರೆ, ಅವರು ನೂರಕ್ಕೆ ನೂರು ಒಂದೇ ಮತ ಕೊಡಬೇಕು, ಅಷ್ಟಕ್ಕೆ ನಿಲ್ಲಿಸಬೇಕು. ಎರಡನೇದು, ಇಲ್ಲಿ ಈಗಾಗಲೇ ಪತ್ರಿಕೆಯಲ್ಲೆಲ್ಲ ಬಂದಿದೆ, ಆದರೂ ನಮ್ಮ ಪಕ್ಷದ ನಿರ್ಣಯವೂ ಆಗಿದೆ. ಆದರೂ ಮೋದಿಯ ಚಿತ್ರ ಇರುವಂತಹ ಪತ್ರಗಳು ಈಗಾಗಲೇ ಮತದಾರರಿಗೆ ಬಂದು ತಲುಪ್ತಾ ಇದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಅಭ್ಯರ್ಥಿಯ ಪತ್ರ ಸ್ವಲ್ಪ ತಡವಾಗಿ ಬರ್ತಾ ಇದೆ. ಅದರಲ್ಲಿಯೂ ವಿಶೇಷವಾಗಿ ಹೊಸತಾಗಿ ಯಾರು ನೋಂದಣಿ ಮಾಡಿದ್ದಾರೆ ಅವರಿಗೆ ಮತ್ತು ಈಗ ಇನ್ನು ಇಪ್ಪತ್ತೆರಡು ತಾರೀಕಿನ ನಂತರ ಪೋಸ್ಟ್ ಆಗಿದೆ, ಇನ್ನು ಈಗ ಬಂದು ತಲುಪ್ತದೆ. ಹಾಗಾಗಿ ಮೋದಿಯ ಚಿತ್ರ ಇರುವ ಎರಡು ಎರಡೆರಡು ಬರುವಾಗ ನಮ್ಮದು ಯಾರು ಅಂತ ಹೇಳುವಂತಹ ಗೊಂದಲ ಆಗದ ರೀತಿಯಲ್ಲಿ ನಮ್ಮದು ಡಾಕ್ಟರ್ ಧನಂಜಯ್ ಸರ್ಜಿ ಅಂತ ಹೇಳುವಂಥದ್ದನ್ನ ನಾವು ಗಟ್ಟಿಯಾಗಿ ಅವರಿಗೆ ಹೇಳಬೇಕು. ಮತ್ತು ಧನಂಜಯ್ ಸರ್ಜಿ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸಂಗತಿಗಳು ಬಂದಿದ್ದಾರೆ ಬಂದಿದ್ದಾವೆ.
ಇಲ್ಲಿಗೆ ಪ್ರೈಮ್ ಟೈಮ್ ಬುಲೆಟಿನ್ ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ newskarnataka.